Ebb and flow system. Ebb and flow system ಎಂದರೆ ಸುಮಾರು ಇಪ್ಪತ್ತು ಲೀಟರ್ನ ಬಕೆಟ್ನ ಮುಕ್ಕಾಲು ಭಾಗದ ಎತ್ತರದಲ್ಲಿ ಸುಮಾರು ಹನ್ನೆರಡು ಲೀಟರ್ ಗುರುತಿಗೆ ಒಂದು ತೂತವನ್ನು ಕೂಡಿಸಿ ಚಿತ್ರದಲ್ಲಿರುವಂತೆ ಸೈಫನ್ ಮಾಡಬೇಕು. ಚಿತ್ರಗಳನ್ನು ಪುಸ್ತಕದ ಜೊತೆಗೆ ಇಡಬೇಕೆಂಬುದು ನನ್ನ ಸಹೋದರನ ಅಭಿಪ್ರಾಯ ಅಭಿಪ್ರಾಯವಾಗಿತ್ತು. ಆದರೆ ಸಹೋದರನು ಈಗ ಇಲ್ಲವಾದುದರಿಂದ ಚಿತ್ರಗಳಿಲ್ಲದೆ ಅವನು ಬರೆದಿರುವ ಜ್ಞಾನ ನಷ್ಟವಾಗಬಾರದು ಎಂಬ ಏಕಮೇವ ಉದ್ದೇಶದಿಂದ ನಾನು ಇವುಗಳನ್ನು ಓದುತ್ತಿದ್ದೇನೆ. ಚಿತ್ರದಲ್ಲಿರುವಂತೆ ಸೈಫನ್ ಮಾಡಬೇಕು. ನಂತರ ಈ ಸೈಫನ್ನು ಸೈಫನ್ನಿನ ಕೆಳಭಾಗದಲ್ಲಿ ಒಂದು ದಪ್ಪನಾದ ಪೈಪಿಗೆ ವಾಷರ್ನ ಮೂಲಕ ಸುಮಾರು ವಾಷರ್ನ ಮೂಲಕ ಸೇರಿಸಬೇಕು. ಹೀಗೆ ಮಾಡಿದ ಬಕೆಟ್ಗಳನ್ನು ಸುಮಾರು ಒಂದೂವರೆ ಅಡಿ ಎತ್ತರದ ಕಟ್ಟೆಯ ಮೇಲೆ ಇಡಬೇಕು. ಇಂಟರ್ನೆಟ್ನಲ್ಲಿ ಎಬ್ ಆ್ಯಂಡ್ ಫ್ಲೋ ಟೆಕ್ನಿಕ್ ಎಂದು ನೋಡಿದಾಗ ಇವುಗಳ ಚಿತ್ರವು ಸಿಗುತ್ತದೆ. ಹಾಗೂ ಪಂಪಿನ ಮೂಲಕ ಬಕೆಟ್ಗೆ ನೀರು ತುಂಬುವುದನ್ನು ಮಾಡಬೇಕು. ಸೈಫನ್ನಿನ ಮಟ್ಟಕ್ಕಿಂತಲೂ ಹೆಚ್ಚು ನೀರು ಹೋದಾಗ ಬಕೆಟ್ಗಳಿಂದ ಪೋಷಕಾಂಶ ದ್ರಾವಣವು ಸ್ವಯಂಚಾಲಿತವಾಗಿ ಖಾಲಿಯಾಗಿ ರಿಸರ್ವ್ ರಿಸರ್ವಾಯರ್ ಟ್ಯಾಂಕನ್ನು ಸೇರುತ್ತದೆ. ಈ ವಿಧಾನದಲ್ಲಿ ತೊಂದರೆ ಎಂದರೆ ಪ್ರತಿ ಬಕೆಟ್ಗೂ ರಿಸರ್ವಾಯರ್ನ ಅಳತೆಯನ್ನು ಹದಿನೆಂಟು ಲೀಟರಿನ ಅಳತೆಯನ್ನು ಇಟ್ಟುಕೊಳ್ಳಬೇಕು. ಅಂದರೆ ಹತ್ತು ಬಕೆಟ್ ಇಡಲು ಇನ್ನೂರು ಲೀಟರ್ ಡ್ರಮ್ ಬೇಕಾಗುತ್ತದೆ. ಅಂದರೆ ನೂರು ಬಕೆಟ್ಗೆ ಎರಡು ಸಾವಿರ ಲೀಟರ್ ಡ್ರಮ್ ಬೇಕಾಗುತ್ತದೆ. ಇದರ ಹೊರತಾಗಿ ಪೋಷಕಾಂಶ ದ್ರಾವಣವನ್ನು ಬಕೆಟ್ಗಳಿಗೆ ತುಂಬಲು ನಿರಂತರವಾದ ವಿದ್ಯುತ್ತಿನ ಅಗತ್ಯವೂ ಇರುತ್ತದೆ. ಈ ವಿಧಾನದಲ್ಲಿ ಪ್ರತಿಯೊಂದು ಆವರ್ತದಲ್ಲಿಯೂ ಅಂದರೆ ಸೈಕಲ್ನಲ್ಲಿಯೂ ಸ್ವಲ್ಪ ಸಮಯ ಬೇರುಗಳು ಹಾಗೆಯೇ ಗಾಳಿಯಲ್ಲಿ ಇರುತ್ತವೆ. ಇದು ಬೇರುಗಳ ಉಸಿರಾಟಕ್ಕೆ ಅನುವು ಮಾಡಿಕೊಡುತ್ತದೆ. ಬೇರುಗಳು ಉಸಿರಾಟದ ತೊಂದರೆಯಿಂದಾಗಿ ಸಾಯುವ ಸಮಸ್ಯೆ ಇರುವುದಿಲ್ಲ. ಈ ವಿಧಾನದಲ್ಲಿ ಬದನೆ, ಟೊಮೆಟೊ, ಕಲ್ಲಂಗಡಿ, ಸೌತೆಕಾಯಿ ಎಲ್ಲ ತರಕಾರಿಗಳನ್ನು ಬೆಳೆಯಬಹುದು. ಇದರಲ್ಲಿರುವ ಸಮಸ್ಯೆ ಎಂದರೆ ಬೇರುಗಳನ್ನು ಹಿಡಿದಿಡಲು ಬೆಡ್ಡಿಂಗ್ ಮೆಟೀರಿಯಲ್ ಇರುವುದಿಲ್ಲ. ಗಾಳಿಯಲ್ಲಿ ಹಾಗೂ ನೀರಿನ ಬೇರುಗಳು ಜೋತಾಡುತ್ತಿರುತ್ತವೆ. ಗಿಡಗಳನ್ನು ಕಂಬ ಕೊಡುವುದರ ಮೂಲಕ ಗಟ್ಟಿಯಾಗಿ ನಿಲ್ಲಿಸಬೇಕಾಗುತ್ತದೆ. ಹಸಿರು ಮನೆಗಳಲ್ಲಿ ನಿರಂತರ ವಿದ್ಯುತ್ ಇರುವಂಥ ಪ್ರದೇಶದಲ್ಲಿ ಈ ವಿಧಾನದಿಂದ ಉತ್ತಮ ಇಳುವರಿ ಪಡೆಯಬಹುದು. ಈ ವಿಧಾನದಲ್ಲಿ ಬೆಳೆಗಳನ್ನು ಬೆಳೆಸಲು ನಿರಂತರವಾದ ವಿದ್ಯುತ್ತಿನ ಅವಶ್ಯಕತೆ ಇದ್ದೇ ಇರುತ್ತದೆ. ಎಬ್ ಆ್ಯಂಡ್ ಫ್ಲೋ ಸಿಸ್ಟಮ್ನ ಒಂದೇ ಒಂದು ಡ್ರಾಬ್ಯಾಕ್ ಎಂದರೆ ನಿರಂತರ ವಿದ್ಯುತ್ತಿನ ಅಗತ್ಯ.
ಮುಂದೆ ನೋಡುವುದಾದರೆ deep was water system. Deep water system ಎಂದರೆ ಆಳವಾದ ಟ್ಯಾಂಕ್ಗಳಲ್ಲಿ ಬೇರುಗಳನ್ನು ಮುಳುಗಿಸಿ ಇಟ್ಟು ಬೆಳೆಯನ್ನು ಬೆಳೆಯುವುದು. ಇದಕ್ಕೆ ಸಿಮೆಂಟು ಟ್ಯಾಂಕುಗಳನ್ನು ಬಳಸಬಹುದು. ನೀರಿನ ಟ್ಯಾಂಕಿನಿಂದ ಆಗಾಗ ನೀರನ್ನು ಬದಲಿಸುವ ಅಥವಾ ಗಿಡಗಳನ್ನು ಬದಲಿಸುವ ಅವಶ್ಯಕತೆ ಈ ಸಿಸ್ಟಮ್ನಲ್ಲಿ ಇರುವುದಿಲ್ಲ. ಅಕ್ವೇರಿಯಂ ಮೀನಿನ ತೊಟ್ಟಿಗಳಿಗೆ ಗಾಳಿಯನ್ನು ಹಾಕುವ ಥರದಲ್ಲೇ ಗಾಳಿಯನ್ನು ನೀರಿನ ತಳಭಾಗಕ್ಕೆ ಕೊಡಬೇಕಾಗುತ್ತದೆ. ಈ ಗಾಳಿಯ ನೀರಿನಲ್ಲಿ ಕರಗಿದ ಬೇರುಗಳ ಉಸಿರಾಟಕ್ಕೆ ಈ ಗಾಳಿಯು ನೀರಿನಲ್ಲಿ ಕರಗಿ ಬೇರುಗಳ ಉಸಿರಾಟಕ್ಕೆ ಅನುಕೂಲ ಮಾಡಿಕೊಡುತ್ತದೆ. ಇದರ ನಂತರ ಟ್ಯಾಂಕಿನ ನೀರಿನ ಉಷ್ಣತೆಯನ್ನು ನಿಯಂತ್ರಣದಲ್ಲಿ ಇಡಬೇಕಾಗುತ್ತದೆ. ಇದಕ್ಕೂ ಹವಾನಿಯಂತ್ರಿತ ಹಸಿರು ಮನೆ ಇದ್ದರೆ ಅನುಕೂಲ. ಈ ಎಲ್ಲ ವಿಧಾನಗಳಲ್ಲಿಯೂ ನಾವು ಕಾಣುವ ಒಂದೇ ಒಂದು ಅಂಶ ಎಂದರೆ ಬೇರುಗಳು ಇರುವ ಸ್ಥಳಕ್ಕೆ ನೀರಿನಲ್ಲಿ ಕರಗಿದ ಪೋಷಕಾಂಶಗಳನ್ನು ಇರುವ ದ್ರಾವಣವನ್ನು ಬೇರುಗಳ ಉಸಿರಾಟಕ್ಕೆ ತೊಂದರೆ ಆಗದಂತೆ ನೀಡುವುದು. ಹೀಗೆ ನೀಡಿದಾಗ ದ್ರಾವಣದಲ್ಲಿ ಯಾವುದಾದರೂ ಬೇರುಗಳನ್ನು ಬಾಧಿಸುವ, ಸಸ್ಯಗಳನ್ನು ಬಾಧಿಸುವ ಕೀಟಾಣು ರೋಗಗಳಿದ್ದಲ್ಲಿ ಅವುಗಳು ಬೇರುಗಳನ್ನು ಹಾನಿಗೊಳಿಸುತ್ತವೆ. ಇನ್ನು ನಂತರದ ವಿಧಾನ ಏರೋಫೋನಿಕ್ಸ್. ಏರೋಫೋನಿಕ್ಸ್ ಇದರಲ್ಲಿಯೂ ಪೋಷಕಾಂಶ ದ್ರಾವಣವನ್ನು ಸಸ್ಯಗಳ ಬೇರುಗಳ ಮೇಲೆ ಸಿಂಪಡಿಸಲಾಗುತ್ತದೆ. ಸ್ಪ್ರೇ ನಾಝಲ್ಗಳ ಮೂಲಕ ಸಿಂಪಡಿಸಲಾಗುತ್ತದೆ ನಾಝಲ್ಗಳ ಮೂಲಕ ಸಿಂಪಡಿಸಲಾಗುತ್ತದೆ ಹಾಗೂ ಬೇರುಗಳ ಮೇಲೆ ತೇವಾಂಶವು ನಿರಂತರವಾಗಿ ಇರುವಂತೆ ನೋಡಿಕೊಳ್ಳಲಾಗುತ್ತದೆ. ಈ ವಿಧಾನದಲ್ಲಿ ಎತ್ತರವಾದ ಗ್ರೋ ಟವರ್ಗಳನ್ನು ಟವರ್ಗಳಲ್ಲಿ ಬೆಳೆಗಳನ್ನು ಬೆಳೆಸಬಹುದು. ನೆರಳನ್ನು ಬಯಸುವ ಸಸ್ಯಗಳನ್ನು ಹೀಗೆ ಬೆಳೆಸಿದರೆ ಕನಿಷ್ಠ ಜಾಗದಲ್ಲಿ ಗರಿಷ್ಠ ಸಸ್ಯಗಳನ್ನು ಬೆಳೆಸಬಹುದು. ಇದರಿಂದಾಗಿ ಏನಾಗುತ್ತದೆ ಎಂದರೆ ಹಸಿರು ಮನೆಯ ಒಳಗೆ ಭೂಮಿಗಿಂತಲೂ ಅಧಿಕ ಗಿಡಗಳನ್ನು ಬೆಳೆಸಿ ಒಂದು ಅಳತೆ ಜಾಗದಲ್ಲಿ ಅತ್ಯಧಿಕ ಇಳುವರಿಯನ್ನು ಪಡೆಯಬಹುದು. ಆದರೆ ಈ ವಿಧಾನವು ನಿರಂತರ ವಿದ್ಯುತ್ತನ್ನು ಬೇಡುತ್ತದೆ. ಈ ಎಲ್ಲ ವಿಧಾನಗಳನ್ನು ನೋಡಿದರೆ ನಮಗೆ ಕಾಣಸಿಗುವ ಒಂದು ಸಂಗತಿ ಎಂದರೆ ನೀರಿನ ಪುನರ್ಬಳಕೆ, ಪೋಷಕಾಂಶಗಳ ಪುನರ್ಬಳಕೆ ಹಾಗೂ ಬೇರುಗಳು ತೆಗೆದುಕೊಳ್ಳುವ ರೀತಿಯಲ್ಲಿ ಬೇರುಗಳಿಗೆ ಪೋಷಕಾಂಶಗಳನ್ನು ನೀಡುವುದು. ಇದಕ್ಕಾಗಿ ಹಸಿರು ಮನೆ ನಿರ್ಮಾಣ ಮಾಡುವುದು ರೈತರಿಗೆ ಬಹು ವೆಚ್ಚದಾಯಕವಾಗುತ್ತದೆ, ಬಹಳ ಹಣ ಬೇಕಾಗುತ್ತದೆ. ಆದರೆ ಈ ಎಲ್ಲ ಸಂಗತಿಗಳನ್ನು ಅಳವಡಿಸಿಕೊಂಡು ನಿರಂತರವಾಗಿ ವಿದ್ಯುತ್ತನ್ನು ಬೇಡದ ಒಂದು ವಿಧಾನವನ್ನು ನಾನು ಮಾಡಿದ್ದೇನೆ. ಇದೆಂದರೆ ಓಪನ್ hydroponics ವಿಧಾನ. ಈ ವಿಧಾನದ ಕುರಿತು ಮುಂಬರುವ ದಿನಗಳಲ್ಲಿ ವಿವರವಾಗಿ ತಿಳಿಸಿಕೊಡುತ್ತೇನೆ.